ಹಾಯ್ ಫ್ರೆಂಡ್ಸ್, ನಾನಿವತ್ತು ಎಗ್ ಬಿರಿಯಾನಿ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಆರು ಮೊಟ್ಟೆ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಹಾಕಿ ಎರಡು ವಿಸಲ್ ಆಗಲಿ. ಎರಡು ವಿಸಲ್ ಆದಮೇಲೆ ಬೇಗ ಬೆಂದೋಗುತ್ತೆ. ಪಾತ್ರೆಗಾದರೂ ಹಾಕ್ಬೋದು, ವಿಸಲ್ ಕುಕ್ಕರಿಗಾರ ಹಾಕ್ಬೋದು. ಎರಡು ವಿಸಲ್ ಆದರೆ ಬೇಗ ಆಗುತ್ತೆ. ಬೇಕಾಗುವ ಪದಾರ್ಥಗಳು ಏನೇನಂತಂದರೆ, ಮನೆಯಲ್ಲೇ ಇರುತ್ತೆ ಯಾವಾಗಲೂ ಸಂಡೇ ಅಂದರೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಉಳ್ಳಾಗಡ್ಡಿ ಅರ್ಧ, ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಅದು ರುಬ್ಬಕ್ಕೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡಿರೋದು, ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ, ಒಂದು ಟೊಮೊಟೊ ಒಂದು ಟೊಮೊಟೊ ಹಾಕಿದ್ದೀನಿ, ಧನಿಯಾ ಪೌಡ್ರು, ಗರಂ ಮಸಾಲ, ಕಸ್ತೂರಿ ಮೆಂತ್ಯ, ಪಲಾವ್ ಎಲೆ, ಚಕ್ಕೆ, ಲವಂಗ, ಚಕ್ರ ಮೊಗ್ಗು, ಕಲ್ಲು ಹೂವು, ಏಲಕ್ಕಿ, ಹಾಗೆ ಪುದೀನ. ಪುದೀನ ನಾನು ಒಣಗಿಸಿಟ್ಕೊಂಡಿದ್ದೀನಿ ನೋಡಿ, ಒಣಗಿರೋದೇ ಹಾಕಿದ್ದೀನಿ. ಹಸಿದಿದ್ರೆ ಹಸಿದು ಹಾಕ್ಕೊಳ್ಳಿ, ನಿಮ್ಮ ಇಷ್ಟ, ನಿಮ್ಮ ಮನೇಲಿ ಇದ್ದಿದ್ದು ಹಾಕಿ. ಎರಡು ಬುಲೆಟ್ ರೈಸು, ಎರಡು ಲೋಟ ಬುಲೆಟ್ ರೈಸ್ ತೊಗೊಂಡಿದ್ದೀನಿ ನಾನು ಬಿರಿಯಾನಿ ಮಾಡೋಕ್ಕೆ. ಮೂರು ಜನಕ್ಕೆ ಆಗುತ್ತೆ. ಅರ್ಧ, ಅದೇ ಕಪ್ಪಲ್ಲಿ ಅರ್ಧ ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಬಾಸುಮತಿ ಇದ್ದರೆ ಉಪಯೋಗಿಸಿ, ಇಲ್ಲಾಂದರೆ ಪರವಾಗಿಲ್ಲ, ಬುಲೆಟ್ ರೈಸಲ್ಲೇ ಆಗುತ್ತೆ. ರುಬ್ಕೊಂಬರೋಣ ಅದಿಷ್ಟು. ಯಾರ್ಯಾರು ನನ್ನ ವಿಡಿಯೋ ನೋಡ್ತಿದ್ದೀರೋ ಅವ್ರಿಗೆಲ್ಲ ಹೇಳ್ತಿದ್ದೀನಿ, ಏನೇ ವಿಷಯ ಇರಲಿ, ಏನೇ ತಪ್ಪಾಗಿರಲಿ ಮೆಸೇಜ್ ಹಾಕಿ, ಕಮೆಂಟ್ ಮಾಡಿ. ತಪ್ಪಾಗಿ ಯಾವುದೂ ತಪ್ಪಾಗಿ ಕಮೆಂಟ್ ಹಾಕಬೇಡಿ. ಅದರಲ್ಲಿ ಏನೇ ತಪ್ಪಾಗಿರಲಿ ನನ್ನ ವಿಡಿಯೋದಲ್ಲಿ ಮೆಸೇಜ್ ಹಾಕಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ರುಬ್ಬಿ. ಈಗ ಮೊಟ್ಟೆನ ಚಾಕು ನೀರಲ್ಲಿ ಎತ್ಕೊಂಡು ಒಂದು ನಾಲ್ಕೈದು ಮಾರ್ಕ್ ಮಾಡ್ಕೋಬೇಕು. ಯಾಕೆ ಮಾಡ್ಕೋಬೇಕು ಅಂದರೆ ಅದು ಫ್ರೈ ಮಾಡಬೇಕು. ಫ್ರೈ ಮಾಡೋ ಟೈಮಲ್ಲಿ ಎಣ್ಣೆ, ಉಪ್ಪು, ಅರಿಶಿನ ಒಳಗಡೆ ಹೋದರೆ ಮೊಟ್ಟೆ ಹೊಡೆಯಲ್ಲ ಅನ್ನದಲ್ಲಿ ಅನ್ನೋ ಕಾರಣಕ್ಕೆ ನಾನು ಫ್ರೈ ಮಾಡ್ಕೊತೀನಿ. ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊತೇನೆ. ಆಯಿಲ್ ಕಮ್ಮಿನೇ ಬಳಸ್ತಾಯಿದ್ದೀನಿ ಇದರಲ್ಲಿ. ಎರಡು ಟೇಬಲ್ ಸ್ಪೂನು ಆಯಿಲು. ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ನಾನು ತುಪ್ಪ ಹಾಕ್ಕೊತಾ ಇದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಟೇಸ್ಟ್ ಇರುತ್ತೆ ಅಂತ ಹಾಕ್ತಾಯಿದ್ದೀನಿ. ಒನ್ ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಸ್ವಲ್ಪ ಎಲ್ಲ ಆಯಿಲು ತುಪ್ಪ ಮಿಕ್ಸ್ ಆಗಲಿ.
ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಎಗ್ ಬಿರಿಯಾನಿ ಮಾಡಿದರೆ. ಮನೇಲಿ ವಯಸ್ಸಾದವರಿದ್ರೂ ಬಿರಿಯಾನಿ ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಎಗ್ ಬಿರಿಯಾನಿ. ಸಾಕು, ಇಷ್ಟೇ ಪದಾರ್ಥದಿಂದ ಎಗ್ ಬಿರಿಯಾನಿ ಮಾಡಿ ಮನೇಲಿ. ಸಂಡೇಕ್ಕೊಮ್ಮೆ ಮಕ್ಕಳು ಮನೇಲಿರ್ತಾರೆ, ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ. ಆಯಿಲು ಎರಡು ಸ್ಪೂ ಒಂದು ಸ್ಪೂನ್ ಅರಿಶಿನ, ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ, ಸಾಲ್ಟ್ ಹಾಕ್ಕೊಳ್ಳಿ, ಎರಡೂ ಮಿಕ್ಸ್ ಆಗಲಿ. ಈಗ ಮೊಟ್ಟೆ ಹಾಕಿ, ಮೊಟ್ಟೆ ಫ್ರೈ ಆಗ್ತಾ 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 ಮೊಟ್ಟೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಮತ್ತು ಅನ್ನದಲ್ಲಿ ಮೊಟ್ಟೆ ಒಡೆದೋಗಲ್ಲ, ಕುದಿಯುವಾಗ ಕುಕ್ಕರಲ್ಲಿ ಹಾಕಿರ್ತೇವಲ್ಲ ಒಡೆದೋಗಲ್ಲ ಅನ್ನೋ ಕಾರಣಕ್ಕೆ ಈಗ ಈ ಥರ ಫ್ರೈ ಮಾಡಿಕೊಂಡು ಮೊಟ್ಟೆ ಮಾಡಿದರೆ ಚೆನ್ನಾಗಿರುತ್ತೆ. ಅರಿಶಿನ, ಉಪ್ಪು, ಎಣ್ಣೆ ಎಲ್ಲ ಹಾಕ್ಕೊಳ್ಳಿ. ಅದ ಕಾರಣಕ್ಕೆ ಅದರಲ್ಲಿ ನಾವು ಮಾರ್ಕ್ ಮಾಡಿದ್ದು ನೋಡಿ ಫ್ರೈ ಆಗ್ತಿದೆ. ಪ್ಲೀಸ್ ನನ್ನ ಈ ಚಿಕ್ಕ ಪ್ರಪಂಚಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನೇ ತಪ್ಪಾಗಿದ್ದರೂ ಕಮೆಂಟ್ ಮಾಡಿ. ಪೂರ್ತಿ ವಿಡಿಯೋ ನೋಡಿ. ಬಿರಿಯಾನಿ ಸಾಫ್ಟಾಗಿ ಬರೋಕ್ಕೆ ಒಂದು ಪದಾರ್ಥ ಹಾಕ್ತಿದ್ದೀನಿ, ಅದು ಏನು ಅಂತ ಮುಂದೆ ನೋಡಿ. ಸ್ಪೆಷಲ್ ಪದಾರ್ಥ ಅದು ನೋಡಿ. ಫ್ರೈ ಆಗ್ತಿದ್ದಾವೆ. ಈಗ ಮೊಟ್ಟೆ ಫ್ರೈ ಆಗಲಿ.
ಮೊಟ್ಟೆ ತಗ್ ತೆಗೆಯೋಣ. ಲೋ ಫ್ಲೇಮಲ್ಲಿಟ್ಟು
ಅಯ್ಯೋ ಸೆಟ್ ಆಗುತ್ತೆ.
ಮೊಟ್ಟೆ ತೆಗ್ದು ಜಾಸ್ತಿ ಆಯಿಲ್ ಬಳಸದೆ, ಜಾಸ್ತಿ ಏನು ಟೈಮ್ ವೇಸ್ಟ್ ಆಗದೆ ನೋಡಿ ಬೇಗನೆ ಆಗುವಂಥ ಮೊಟ್ಟೆ ಬಿರಿಯಾನಿ ಮಾಡುವ ವಿಧಾನ ನೋಡ್ಕೊಳ್ಳಿ. ಬೇಗ ಬೇಗ ಆಗುತ್ತೆ. ಮಸಾಲೆ ಎಲ್ಲ ಒಗ್ಗರಣೆಗೆ ಹಾಕಿ ಹೇಳಿದ್ದೆಲ್ಲ ಹಾಕ್ಕೋಬೇಕು. ಒಂದೇ ಸಲ ಹಾಕಿದರೆ ನಡೆಯುತ್ತೆ, ಅದಕ್ಕೇನಿಲ್ಲ. ಫ್ರೈ ಆಗಲಿ, ಬೇಗ ಫ್ರೈ ಆಗುತ್ತೆ ಅದೇನು. ಜಾಸ್ತಿ ಮಸಾಲ ಇದ್ದರೆ ಮಕ್ಕಳು ತಿನ್ನೋಕ್ಕೆ ಇಷ್ಟಪಡಲ್ಲ. ಸಿಂಪಲ್ಲಾಗಿ ಇಷ್ಟೇ ಮಾಡಿಕೊಂಡ್ರೆ ಬೇಗ ಆಗುತ್ತೆ, ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ. ಹಸಿಮೆಣಸು ಖಾರ ಇಲ್ಲದ ಕಾರಣ ನಾನು ನಾಲ್ಕು ಮೆಣಸಿನ್ಕಾಯಿ ಹಾಕಿದ್ದೀನಿ. ಖಾರ ಪುಡಿ ಯೂಸ್ ಮಾಡೋರು ಖಾರ ಪುಡಿ ಯೂಸ್ ಮಾಡ್ಬೋದು. ನಾನಿವತ್ತು ಹಸಿಮೆಣಸಿನಿಂದ ಮಾಡ್ತಾಯಿದ್ದೀನಿ. ನೀವು ಖಾರ ಪುಡಿ ಹಸಿಮೆಣಸು ತಿನ್ನೋಕ್ಕಾಗಲ್ಲ ಅನ್ನೋರಿಗೆ ಖಾರ ಪುಡಿ ಯೂಸ್ ಮಾಡ್ಬೋದು. ಈರುಳ್ಳಿ ಹಾಕ್ತಿದ್ದೀನಿ. ಈರುಳ್ಳಿ ಫ್ರೈ ಆಗಲಿ, ಈರುಳ್ಳಿ ಹಸಿಮೆಣಸು ಎರಡು ಫ್ರೈ ಆಗಲಿ. ಅದು ಫ್ರೈ ಆಗ್ತಾ ಆಗ್ತಾನೆ ಘಮ ಘಮ ವಾಸನೆ ಬರುತ್ತೆ, ಮನೆಯೆಲ್ಲ ವಾಸನೆ ಬರುತ್ತೆ. ಬಿರಿಯಾನಿ ಮಾಡ್ತಾ ಇದ್ದಾರೆ ಅನ್ನೋ ವಾಸನೆ ಮನೆಯೆಲ್ಲ ಬರುತ್ತೆ. ಇಷ್ಟು ಘಮ ಘಮ ಅಂತ ಇದೆ ಇದಿಷ್ಟೇ ಫ್ರೈಗೆ. ಇನ್ನೊಂದು ಟಿಪ್ಸ್ ಹೇಳ್ಕೊಡ್ತೀನಿ. ಬೇಗ ಬೇಗ ಆಗೋಕ್ಕೆ ಅರ್ಜೆಂಟ್ ಇರುತ್ತೆ, ಆಫೀಸ್ಗೆ ಹೋಗಬೇಕು, ಸ್ಕೂಲಿಗೆ ಹೋಗಬೇಕು, ಇಲ್ಲ ಸಂಡೇ ಬೆಳಗ್ಗೆನೇ ಬೇಗನೆ ಯಾಕೆ ಬೇರೆ ತಿಂಡಿ ಬಿರಿಯಾನಿ ಮಾಡೋಣ ಅನ್ನೋರಿಗೆ ಬೇಗನೆ ಆಗುವಂಥ ಬೇಗ ಬೇಗ ಆಗುವಂಥ ಟಿಪ್ ನೋಡಿ. ನಾನು ಪಕ್ಕದಲ್ಲಿ ಸ್ವಲ್ಪ ನೀರು ಕುದಿಸೋಕ್ಕೆ ಇಡಬೇಕು. ಯಾವಾಗಲೂ ಬೇಗನೆ ಆಗುವಂಥ ಆಗಬೇಕು ಅನ್ನೋ ಇದ್ದರೆ ನಾನು ಯಾವಾಗಲೂ ಪಕ್ಕದಲ್ಲಿ ಬಿಸಿನೀರು ಕಾಸ್ತಾನೆ ಕಾಯಿಸಿ ಅನ್ನ ಮಾಡೋದು, ಬೇಗನೆ ಆಗುತ್ತೆ.
ಅಕ್ಕಿ ತಗೊಂಡಿದ್ದ ಲೋಟದಲ್ಲೇ ಎರಡು ಲೋಟ ನೀರು ಹಾಕಿದ್ದೀನಿ. ಈಗ ಟೊಮೊಟೊ ಹಾಕಬೇಕು. ಟೊಮೊಟೊ ಒಂದು ಸ್ವಲ್ಪ ಫ್ರೈ ಆಗಬೇಕು. ಅದರಲ್ಲಿ ಆಲ್ರೆಡಿ ಸಾಲ್ಟ್ ಇರೋ ಕಾರಣಕ್ಕೆ ಟೊಮೊಟೊ ಬೇಗನೆ ಸಾಫ್ಟಾಗಿಬಿಡುತ್ತೆ, ಜ್ಯೂಸಿ ಜ್ಯೂಸಿ ಆಗುತ್ತೆ ಟೊಮೊಟೊ. ಟೊಮೊಟೊನೇ ಟೊಮೊಟೊ ಹಾಕಿದ್ದೀರೋ ಇಲ್ವೋ ಅನ್ನೋ ಅಷ್ಟು ಆಗ್ಬಿಡುತ್ತೆ. ಈಗ ರುಬ್ಕೊಂಡಿರೋ ಮಸಾಲೆ ಹಾಕಬೇಕು. ಈರುಳ್ಳಿ, ಕೊತ್ತಂಬರಿ, ಹಸಿಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಈ ಮಸಾಲೆ ಇಷ್ಟೇ ಸಾಕು. ಇಷ್ಟು ಮಸಾಲೆ ಹಾಕಿಬಿಟ್ರೆ ಬಿರಿಯಾನಿ ಸೂಪರಾಗಿ ಬರುತ್ತೆ. ಹಾಕಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ನೋಡಿ, ಆಲ್ರೆಡಿ ಆಯಿಲ್ ಬಿಟ್ಕೊತಾ ಇದೆ. ಜಾಸ್ತಿ ಆಯಿಲ್ ಹಾಕ್ಲಾರ್ದೆ ಮಾಡುವಂಥ ಎಗ್ ಬಿರಿಯಾನಿ ನೋಡಿ ಸೂಪರಾಗಿ ಬಂದಿದೆ. ಎಷ್ಟು ಚೆಂದ ಕಾಣಿಸ್ತಿದೆ ಕಲರ್ ನೋಡಿ. ಮೊಟ್ಟೆನೇ ಹಾಕಬೇಕಾ, ಸ್ಪೆಷಲ್ ಹಾಕಬಾರ್ದಾ, ಯಾವುದಾದ್ರು ಮಟನ್ ಚಿಕನ್ ಹಾಕ್ಬೋದಲ್ಲ ಅಂತ ನನ್ನೋರು ಚಿಕನ್ ಬಿರಿಯಾನಿನೂ ಇದೇ ಥರನೇ ಮಾಡೋದು, ಆದರೆ ಅದಕ್ಕೆ ಬೇರೆ ಅಂತ ವಿಧ ಇದ್ದಾವೆ. ಎಗ್ ಬಿರಿಯಾನಿ ಮಾಡೋದು ಈ ಥರ ನೋಡಿ. ಧನಿಯಾ, ಗರಂ ಮಸಾಲ ಹಾಕಬೇಕು. ಆಯಿಲಲ್ಲೇ ಫ್ರೈ ಆಗಬೇಕು ಇದನ್ನು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ಫ್ರೈ ಆಗಲಿ. ಯಾರಾದರೂ ನನ್ನ ವಿಡಿಯೋ ನೋಡೋರು ಕಮೆಂಟ್ ಮಾಡಿ, ಫುಲ್ ವಿಡಿಯೋ ನೋಡಿ. ನನ್ನ ಚಿಕ್ಕ ಪ್ರಪಂಚನ ಸಬ್ಸ್ಕ್ರೈಬ್ ಮಾಡಿ. ಫ್ರೈ ಆಗ್ತಿದೆ. ಈಗ ಈ ಕಡೆ ನೀರು ಕುದೀತಾ ಇದೆ.
ನೀರು ಹಾಕೋಣ, ಬಿಸಿ ನೀರು. ಎರಡು ಲೋಟ ನೀರು ಹಾಕಿದ್ದೀನಿ. ಎರಡು ಲೋಟ ಅಕ್ಕಿಗೆ ನಾನು ಎರಡು ಲೋಟ ನೀರು ಹಾಕಿದ್ದೀನಿ. ಅಕ್ಕಿ ನೆನೆಸಿರೋ ನೆನೆಸಿರೋ ಕಾರಣಕ್ಕೆ ಬೇಗ, ಜಾಸ್ತಿ ನೀರು ಹಿಡಿಯಲ್ಲ, ಬೇಗ ಆಗುತ್ತೆ. ಅಷ್ಟು ಸಾಕು, ಕುದಿಬೇಕು. ಇದಕ್ಕೆ ಒಂದು ಪದಾರ್ಥ ಹಾಕ್ತೀನಿ ಅಂತ ಹೇಳಿದ್ದೆ, ಅದು ಯಾವುದಪ್ಪ ಅಂತಂದರೆ ನೋಡಿ, ರುಬ್ಬಿರೋ ಮಸಾಲಾನ ನೀರು ಹಾಕಿ ತೊಳೆದು ಅದಕ್ಕೆ ಹಾಕ್ತಿದ್ದೀನಿ, ವೇಸ್ಟ್ ಮಾಡಬೇಡಿ. ಹೋಟೆಲಲ್ಲಿ ಬಿರಿಯಾನಿ ಥರನೇ ಆಗುತ್ತೆ, ಹೋಟೆಲಲ್ಲೂ ಇದೇ ಥರ ಮಾಡೋದು, ಅದೇ ಕಲರ್ ಬರುತ್ತೆ. ನಾನು ಏನೂ ಕಲರ್ ಹಾಕಿಲ್ಲ ನೋಡಿ, ಮಸಾಲೆ ಕಲರ್ ಗಿಲರ್ ಏನೂ ಬೇಡ, ಇಷ್ಟೇ ಹಾಕಬೇಕು. ಇದೇ ನೋಡಿ ಮೊಸರು, ಒಂದು ಕಪ್ ಮೊಸರು ಹಾಕಲೇಬೇಕು. ಬಿರಿಯಾನಿಗೆ ಮೊಸರು ಹಾಕಿದ್ರೇ ರೈಸು ಸಾಫ್ಟ್ ಆಗೋದು, ಟೇಸ್ಟಿ ಆಗೋದು. ಅದು ಹುಳಿ ಮೊಸರು, ಹುಳಿ ಮೊಸರಾದರೂ ಹಾಕಿ, ನೀವೇ ಮನೇಲಿ ಮಾಡಿರೋ ಮೊಸರಾದರೂ ಹಾಕಿ. ನಾನು ಅಂಗಡಿ ಮೊಸರೇ ತರೋದು, ಅಂಗಡಿ ಮೊಸರು ಹಾಕ್ತಾಯಿದ್ದೀನಿ. ಸಾಫ್ಟ್ ಆಗುತ್ತೆ ರೈಸು, ಟೇಸ್ಟ್ ಕೊಡುತ್ತೆ, ಅಂಟ್ಕೊಳಲ್ಲ, ಅಗಳಗಳು ಅನ್ನ ಅಂಟ್ಕೊಳಲ್ಲ, ಮುದ್ದೆ ಆಗಲ್ಲ ಅನ್ನ ರೈಸ್ ಮೊಸರು ಹಾಕಿದರೆ. ಸ್ವಲ್ಪ ಸಾಲ್ಟ್ ಕಮ್ಮಿ ಇತ್ತು, ಸಾಲ್ಟ್ ಹಾಕ್ತಾಯಿದ್ದೀನಿ. ನೋಡಿ ಹಾಕ್ಕೊಳ್ಳಿ ಉಪ್ಪು, ನಾವು ಮೊದಲೇ ಹಾಕಿದ್ವಿ. ಸ್ವಲ್ಪ ಕುದಿಬೇಕು. ಅಕ್ಕಿ ತೊಳೆದು ನೆನೆಸಿಟ್ಟಿದ್ದೀನಿ, ಐದು ನಿಮಿಷ ನೆಂದರೆ ಸಾಕು ಅಕ್ಕಿ. ಬಾಸುಮತಿ ರೈಸ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಬುಲೆಟ್ ರೈಸ್ ಬಳಸ್ತೀನಿ. ಬಿರಿಯಾನಿ, ಟೊಮೊಟೊ ಬಾತ್, ಪಲಾವ್ ಅದಕ್ಕೆಲ್ಲ ಬುಲೆಟ್ಟೇ ಹಾಕೋದು. ಕುದಿಯತ್ತಿದೆ, ಈಗ ರೈಸ್ ಹಾಕ್ತಾಯಿದ್ದೀನಿ. ಎರಡು ವಿಸಲ್ ಸಾಕು, ಉದುರುದ್ರಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಮನೆಯೆಲ್ಲ ಘಮ ಘಮ ಅನ್ನುತ್ತೆ.
ಈಗ ಮೊಟ್ಟೆ ಮೊಟ್ಟೆ ಈಗಲೇ ಹಾಕಿಬಿಡಕು ನೋಡಿ. ಫ್ರೈ ಮಾಡಿರೋವಂಥ ಮೊಟ್ಟೆನ ಹಾಕಿಬಿಡಿ. ಜಾಸ್ತಿ ಕೈ ಆಡಬೇಡಿ. ಈಗ ಮುಚ್ಚಳ ಹಾಕಿ ಎರಡು ವಿಸಲ್ ಸಾಕು. ಎರಡು ವಿಸಲ್ ಆಯಿತು. ಓಪನ್ ಮಾಡಿದ ತಕ್ಷಣ ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ಎಷ್ಟು ಸೂಪರಾಗಿ ಬಂದಿದೆ. ಮೊಟ್ಟೆ ಎಲ್ಲೂ ತಳಗೋಗಿಲ್ಲ, ಎಲ್ಲ ಮೇಲೆ ಮೇಲೆ ಮೊಟ್ಟೆಗಳಿದ್ದಾವೆ ನೋಡಿ. ಎಷ್ಟು ಉದುರು ಉದುರಾಗಿ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ತಳ ತಳಗಡೆಯಿಂದ ಮಸಾಲೆ ಇದೆ, ಅಂಟ್ಕೊಂಡಿದೆ ನೋಡಿ. ಸಬ್ಸ್ಕ್ರೈಬ್ ಮಾಡಿ. Thank you for watch my YouTube channel.